ಬೈಂದೂರು ಕ್ಷೇತ್ರದ ಶಾಸಕರಾದ ಮಾನ್ಯ ಗುರುರಾಜ್ ಗಂಟಿಹೊಳೆಯವರ ಅಪೂರ್ವ ಪರಿಕಲ್ಪನೆಯಡಿ ಮೂಡಿಬಂದ ಬೈಂದೂರು ಉತ್ಸವ ಎರಡು ಸಾವಿರದ ಇಪ್ಪತ್ತ ಆರರ ಅಂಗವಾಗಿ ಗ್ರಾಮ ಪಂಚಾಯತ್ ಹಳ್ಳಿಹೊಳೆ ನೇತೃತ್ವದಲ್ಲಿ ವಿವಿಧ ಇಲಾಖೆಗಳು ಹಾಗೂ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಹಳ್ಳಿಹೊಳೆ ಗ್ರಾಮೋತ್ಸವವು ಸೋಮವಾರ ಹಳ್ಳಿಹೊಳೆ ಪಂಚಾಯತ್ ಸಭಾಭವನದಲ್ಲಿ ನಡೆಯಿತು. ಹಳ್ಳಿಹೊಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಶೆಟ್ಟಿಯವರು ಹಳ್ಳಿಹೊಳೆ ಗ್ರಾಮೋತ್ಸವ ಉದ್ಘಾಟಿಸಿ ಮಾತನಾಡಿದರು.
ತಾವೆಲ್ಲ ಈ ಗ್ರಾಮ ಪಂಚಾಯತ್ನ ಗ್ರಾಮಸ್ಥರು ಅದನ್ನು ಸದುಪಯೋಗಪಡಿಸಿಕೊಳ್ಬೇಕು. ಹಾಗೆ ನಿಮ್ಮ ಮುಂದಿನ ದಿನಗಳಲ್ಲಿ ಸಹ ನಮ್ಮ ಇಲಾಖೆ ಏನಾದ್ರು ಸಿಗ್ತದೆ ಅಂತ ಒಂದು ಆಯಾ ಸ್ಟಾಲ್ಗಳಲ್ಲಿ ಅವರು ಹೇಳ್ಲಿಕ್ಕಿದ್ದಾರೆ. ಇಲ್ಲಿ ಕೆಲವೊಂದು ಐಟಮ್ ಸಿಗ್ತಾ ಇದ್ರೆ ಅವ್ರು ಬರ್ಲಿಕ್ಕೆ ಹೇಳ್ತಾರೆ, ಕುಂದಾಪುರ, ಬೈಂದೂರು ಬರ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಹೋಗಿ ನಾವು ಆ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು ಅಂತ ಹೇಳುತ್ತಾ, ಹಾಗೆ ಬೈಂದೂರು ಉತ್ಸವಕ್ಕೂ ಸಹ ಅಲ್ಲಿ ಇನ್ನು ರಾಜ್ಯ ಮಟ್ಟದ ಮತ್ತು ಆ ಮತ್ತು ಹೊರ ರಾಜ್ಯದಿಂದ ಕೆಲವೊಂದು ಐಟಮ್ಗಳು ಸಹ ಅಲ್ಲಿ ಬರ್ಲಿಕ್ಕಿದೆ. ಅದರ ಸದುಪಯೋಗ ತಾವು ಪಡೆದುಕೊಳ್ಬೇಕು ಅಂತ.
ಬೈಂದೂರು ಉತ್ಸವ ಸಮಿತಿ ಸಂಚಾಲಕ ಗಣೇಶ್ ಗಾಣಿಗ ಒಪ್ಪುಂದ ಮಾತನಾಡಿ ಶುಭ ಹಾರೈಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಒಂದು ಎರಡು ಮೂರರಂದು ಅತ್ಯಂತ ಅದ್ಭು ಅದ್ಭುತವಾಗಿ ಅದ್ಧೂರಿಯಾಗಿ ನೆರವೇರಿಸಿಕೊಂಡಿದ್ದೀವಿ. ಹಿಂದೆಂದೂ ಕಾಣದ ಕಾಣಲಿಯದಂತಹ ಒಂದು ಯಶಸ್ಸನ್ನ ಬೈಂದೂರು ಉತ್ಸವ ಹೋದ ಬಾರಿ ಕಂಡಿದೆ. ಶಾಸಕರು ಪ್ರತಿ ವರ್ಷ ಬೈಂದೂರು ಉತ್ಸವವನ್ನ ಮಾಡಬೇಕು ಅನ್ನುವಂತಹ ಒಂದು ಇಂಗಿತವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕಾಗಿ ಒಂದು ನಿಗದಿತ ದಿನಾಂಕವನ್ನ ನೀಡುವುದು ಅಂತ ಹೇಳಿ ಯೋಚನೆ ಮಾಡ್ತಾವಾಗ ನವೆಂಬರ್ ಒಂದು ಎರಡು ಮೂರು ಹೋದ ಬಾರಿ ಮಳೆಯಿಂದ ಸ್ವಲ್ಪ ತೊಂದರೆಗಳಾಗಿತ್ತು. ಈ ಸತಿಯೂ ಅಂತಹ ಒಂದು ತೊಂದರೆಗಳಾಗಬಹುದೇನೋ ಅನ್ನುವಂತ ದೃಷ್ಟಿಯಿಂದ ಈ ಬಾರಿ ಜನವರಿ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ನಾವು ಬೈಂದೂರು ಉತ್ಸವವನ್ನ ಗಣರಾಜ್ಯೋತ್ಸವದ ದಿನದಂದು ಅದ್ಧೂರಿಯಾಗಿ ಆಚರಿಸಲಿದ್ದೇವೆ. ಎಲ್ಲರ ಒತ್ತಾಸೆ ಏನಿತ್ತು ಅಂತ ಹೇಳಿ ಹೇಳಿದ್ರೆ, ಪ್ರತಿ ವರ್ಷ ನೀವು ಬೈಂದೂರಿನಲ್ಲಿ ಬೈಂದೂರು ಉತ್ಸವವನ್ನ ಆಚರಿಸ್ತಾ ಇದ್ದೀರಿ, ಬೈಂದೂರು ನಲವತ್ಮೂರು ಗ್ರಾಮಗಳಲ್ಲಿ ವ್ಯಾಪಿಸಿಕೊಂಡಿದೆ. ನೀವು ಪ್ರತಿ ವರ್ಷ ಆ ಒಂದು ಭಾಗದಲ್ಲಿ ಮಾಡುವುದನ್ನ ಬಿಟ್ಟು ನಮ್ಮ ವಿಧಾನಸಭಾ ಕ್ಷೇತ್ರದ ಮಧ್ಯಭಾಗದಲ್ಲಿ, ಹಾಗೆ ಈಗ ಸಿದ್ದಾಪುರದಲ್ಲಿ, ಇಂಥ ಬೇರೆ ಬೇರೆ ಕಡೆಗಳಲ್ಲಿ ನೀವು ಮಾಡಿ ಅನ್ನುವಂತ ಒತ್ತಾಸೆ ಕೇಳಿದರು. ಆಗ ಶಾಸಕರು ಒಂದು ಪರಿಕಲ್ಪನೆಯನ್ನ ಮಾಡ್ತಾರೆ. ಪ್ರತಿ ನಲವತ್ಮೂರು ಗ್ರಾಮಗಳಲ್ಲಿ ಒಂದು ಗ್ರಾಮೋತ್ಸವವನ್ನ ಆಯೋಜಿಸಬೇಕು. ಅದಕ್ಕೆ ಕೀರ್ತಿ ಕಳಶವಂತಂತೆ ಬೈಂದೂರು ಉತ್ಸವವನ್ನ ಬೈಂದೂರಿನಲ್ಲಿ ಆಯೋಜಿಸಬೇಕು ಅನ್ನುವಂಥದ್ದು. ಉತ್ಸವ ಅಂತ ಹೇಳಿದ ತಕ್ಷಣ ಮೊದಲಿಗೆ ನೆನಪಾಗುವಂಥದ್ದು ಆ ಬಹಳ ಹಣಕಾಸು ಬೇಕಾಗ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಬೇಕಾಗ್ತದೆ, ಅದನ್ನು ಹೊಂದಾಣಿಕೆ ಮಾಡುವುದು ಹೇಗೆ, ಪ್ರತಿ ಗ್ರಾಮದಲ್ಲಿಯೂ ಅಂತಂದ್ರೆ ಅದನ್ನ ಆಯೋಜಿಸುವುದು ಹೇಗೆ ಅನ್ನುವಂಥ ಕಲ್ಪನೆ ಬಂತು. ಶಾಸಕರ ಕಲ್ಪನೆಯಲ್ಲಿ ಇದ್ದಿದ್ದು ಉತ್ಸವ ಅನ್ನುವಂತ ಹೆಸರು ಮಾತ್ರ. ಅಲ್ಲಿ ಐದು ರೀತಿಯ ಸೇವೆಯನ್ನ ಪ್ರತಿ ಗ್ರಾಮದಲ್ಲಿ ಗ್ರಾಮದ ಜನರಿಗೆ ನೀಡಬೇಕು ಅನ್ನುವಂತಹ ಒಂದು ಕಲ್ಪನೆ.
ಗ್ರಾಮೋತ್ಸವದ ಅಂಗವಾಗಿ ಆರೋಗ್ಯ ಇಲಾಖೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ, ಆಪ್ತ ಸಮಾಲೋಚನೆ, ಅರಣ್ಯ ಇಲಾಖೆಯ ವತಿಯಿಂದ ಸಸ್ಯಗಳ ಪೋಷಣೆ ಮತ್ತು ಸಂರಕ್ಷಣೆ ಕುರಿತು ಮಾಹಿತಿ, ಅಂಚೆ ಕಚೇರಿ ಮತ್ತು ಮೆಸ್ಕಾಂ ವತಿಯಿಂದ ಇಲಾಖೆಯಲ್ಲಿ ಸಿಗುವ ಸವಲತ್ತುಗಳ ಬಗ್ಗೆ ಮಾಹಿತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಮಹಿಳೆಯರ ಸಬಲೀಕರಣದ ಬಗ್ಗೆ ತಜ್ಞರಿಂದ ಮಾಹಿತಿ, ಬ್ಯಾಂಕಿಂಗ್ ವಿಷಯಗಳ ಬಗ್ಗೆ ಮಾಹಿತಿ, ಆಯುಷ್ ಇಲಾಖೆಯಿಂದ ಉಚಿತ ಆಯುಷ್ ಆರೋಗ್ಯ ತಪಾಸಣಾ ಮತ್ತು ಚಿಕಿತ್ಸಾ ಶಿಬಿರ, ತೋಟಗಾರಿಕಾ ಇಲಾಖೆಯ ವತಿಯಿಂದ ತೋಟಗಾರಿಕೆ ಬಗ್ಗೆ ಮಾಹಿತಿ, ನಮ್ಮ ಭೂಮಿ ಸಂಸ್ಥೆಯಿಂದ ಸಂಸ್ಥೆಯಲ್ಲಿ ನೀಡಲಾಗುವ ಸೌಲಭ್ಯಗಳ ಕುರಿತು ಮಾಹಿತಿ, ಸಾಕು ಪ್ರಾಣಿಗಳ ಪ್ರದರ್ಶನ, ಹೀಗೆ ಹಲವು ಕಾರ್ಯಕ್ರಮಗಳು ಮೇಳೈಸಿದವು. ಇದೇ ಸಂದರ್ಭ ನಾಯಿ ಮತ್ತು ಬೆಕ್ಕುಗಳಿಗೆ ಉಚಿತ ರೇಬೀಸ್ ಚುಚ್ಚುಮದ್ದು ನೀಡಲಾಯಿತು. ಸಂಜೀವಿನಿ ಸಂಘದವರಿಂದ ಆಹಾರ ಮೇಳ, ಕೃಷಿ ಇಲಾಖೆಯಿಂದ ಕೃಷಿ ಸಲಕರಣೆಗಳ ಪ್ರದರ್ಶನ ಮತ್ತು ಮಾಹಿತಿ ಕಾರ್ಯಾಗಾರ ನಡೆಯಿತು. ಮಹಿಳೆ ಮತ್ತು ಪುರುಷರಿಗೆ ಹಗ್ಗ ಜಗ್ಗಾಟ ಕ್ರೀಡೆ, ಸಾರ್ವಜನಿಕರ ಅಹವಾಲು ಸ್ವೀಕಾರ, ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗ್ರಾಮೋತ್ಸವಕ್ಕೆ ಇನ್ನಷ್ಟು ಮೆರುಗು ನೀಡಿದವು. ಪಂಚಾಯತ್ ಉಪಾಧ್ಯಕ್ಷೆ ಗಿರಿಜಾ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಧಿಕಾರಿ ಡಾಕ್ಟರ್ ಶ್ರಾವ್ಯ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಭಾಗೀರಥಿ, ಪ್ರಸಾದ್ ನೇತ್ರಾಲಯದ ವೈದ್ಯರಾದ ಡಾಕ್ಟರ್ ಮೋಹನ್, ಕಟ್ಟಡ ಕಾರ್ಮಿಕ ಇಲಾಖೆಯ ಅಧಿಕಾರಿ ಡಾಕ್ಟರ್ ಪಲ್ಲವಿ ರೆಡ್ಡಿ, ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ನಿವೇದಿತಾ, ಪ್ರಸಿದ್ಧಿ ಸೋಲಾರ್ನ ರಾಕೇಶ್ ಶೆಟ್ಟಿ, ಬೈಂದೂರು ತಾಲೂಕು ಕೃಷಿ ಅಧಿಕಾರಿ ಗಾಯತ್ರಿ, ಹೊಸಂಗಡಿ ಜೆಇ ಕೃಷ್ಣ, ನಮ್ಮ ಭೂಮಿ ಅಧಿಕಾರಿ ಗಣೇಶ್, ಪಶು ಸಂಗೋಪನಾ ಇಲಾಖೆಯ ಡಾಕ್ಟರ್ ಹರೀಶ್, ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಪ್ರವೀಣ್, ಎಜೆ ಆಸ್ಪತ್ರೆಯ ಜನರಲ್ ಮೆಡಿಸಿನ್ ಅಧಿಕಾರಿ ಡಾಕ್ಟರ್ ಉತ್ಸವ್ ಶೆಟ್ಟಿ, ಡೆಂಟಲ್ ವೈದ್ಯ ಡಾಕ್ಟರ್ ಲೆನಾ, ಆಯುರ್ವೇದ ಹಿರಿಯ ವೈದ್ಯ ಡಾಕ್ಟರ್ ಪ್ರದೀಪ್ ಶೆಟ್ಟಿ, ಬೈಂದೂರು ಉತ್ಸವ ಸಂಚಾಲಕ ವೀರಭದ್ರ ಶೆಟ್ಟಿ ಹಾಗೂ ಪಂಚಾಯತ್ ಸದಸ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಹಳ್ಳಿಹೊಳೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸುದರ್ಶನ್ ಸ್ವಾಗತಿಸಿ ಸಿಆರ್ಪಿ ರಾಘವೇಂದ್ರ ಡಿ ಕಾರ್ಯಕ್ರಮ ನಿರೂಪಿಸಿದರು.
ಪಂಚಾಯತ್ ಸದಸ್ಯ ಪ್ರದೀಪ್ ಕೊಠಾರಿ ವಂದಿಸಿದರು.